ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಲೋಕಾಯುಕ್ತ ಮೆಗಾ ರೇಡ್ ಅನ್ನ ನಡೆಸಿದೆ. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಟೀಮ್ ಶಾಕ್ ಅನ್ನ ನೀಡಿದೆ. ಕಲಬುರಗಿ, ಚಿಕ್ಕಮಗಳೂರು, ಗದಗ ಸೇರಿ ಹಲವೆಡೆ ದಾಳಿ ನಡೆದಿದೆ. ಅಕ್ರಮ ಆಸ್ತಿ ಸಂಪಾದನೆ ಹಿನ್ನೆಲೆಯಲ್ಲಿ 8 ಅಧಿಕಾರಿಗಳ ಮೇಲೆ ರೇಡ್ ಅನ್ನ ಮಾಡಿದ್ದಾರೆ. ಚಿಕ್ಕಮಗಳೂರಿನ ಅಕೌಂಟ್ ಆಫೀಸರ್ ಲತಾ ಮಣಿಗೆ ಶಾಕ್ ಅನ್ನ ಕೊಟ್ಟಿದೆ. S Pradeep, research director, organic farm, Shivamogga. No Anekal municipality chief account officer KG Amarnath, Gadag ಜಿಲ್ಲೆಯ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಧ್ರುವರಾಜ್, ಮಲಪ್ರಭಾ ಯೋಜನೆ ಧಾರವಾಡದ engineer Ashok, Mallikarjuna Alifer, ex engineer RDPR Kalaburagi, ಕಲಬುರಗಿ ಜಿಲ್ಲೆಯ ಪಿಡಿಒ ರಾಮಚಂದ್ರ ಮನೆ ಹಾಗೂ ಕಚೇರಿ ಮೇಲೆ ಕೂಡ ದಾಳಿಯನ್ನ ನಡೆಸಿದೆ. ಒಟ್ಟಿನಲ್ಲಿ ಕರ್ನಾಟಕದ ಎಲ್ಲಾ ಭಾಗಗಳಲ್ಲೂ ಲೋಕ ರೇಡ್ ನಡೆಸಿದೆ. ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಎಲ್ಲಾ ಕಡೆ ಮೆಗಾ ರೇಡ್ ನಡೆದಿದೆ ಇವತ್ತು. ಒಂದ್ ಕಡೆ ಬೆಂಗಳೂರಲ್ಲಿ ಪ್ರಕಾಶ್ ಮನೆ ಮೇಲೆ ದಾಳಿ ನಡೆದ್ರೆ, ಇನ್ನು ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಲೋಕಾಯುಕ್ತ ಮೆಗಾ ರೇಡ್ ಅನ್ನು ನಡೆಸಿದೆ. ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಅನ್ನ ಕೊಟ್ಟಿದೆ. ಕಲಬುರಗಿ, ಚಿಕ್ಕಮಗಳೂರು, ಗದಗ ಸೇರಿ ಹಲವೆಡೆ ದಾಳಿಯನ್ನ ನಡೆಸಿದೆ. ಅಕ್ರಮ ಆಸ್ತಿ ಸಂಪಾದನೆ ಹಿನ್ನೆಲೆಯಲ್ಲಿ 8 ಅಧಿಕಾರಿಗಳ ಮನೆ ಮೇಲೆ ರೇಡ್ ಅನ್ನ ಮಾಡಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, 8 ಅಧಿಕಾರಿಗಳು. S Pradeep, Latamani, KG Amarnath, Gadag ಜಿಲ್ಲೆಯ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಧ್ರುವರಾಜ್, ಮಲಪ್ರಭಾ ಯೋಜನೆ ಧಾರವಾಡ ಇಂಜಿನಿಯರ್ ಅಶೋಕ್, ಮಲ್ಲಿಕಾರ್ಜುನ ಅಲಿಫರ್, ಕಲಬುರಗಿ ಜಿಲ್ಲೆಯ ಪಿಡಿಒ ರಾಮಚಂದ್ರ, ಹೀಗೆ 8 ಅಧಿಕಾರಿಗಳ ಮನೆ ಮೇಲೆ ದಾಳಿಯನ್ನ ನಡೆಸಿದೆ ಇವತ್ತು. ಒಟ್ಟಲ್ಲಿ ಲೋಕಾಯುಕ್ತ ಯಾವಾಗ ದಾಳಿ ಮಾಡುತ್ತೆ, ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ನಡೆಸಬಹುದು. ಅಂದ್ರೆ ಯಾರ್ಯಾರು ಈ ರೀತಿಯ ಅಕ್ರಮ ಸಂಪಾದನೆಗಳನ್ನ ಮಾಡಿರ್ತಾರೋ ಅವರಿಗೆ ರಾತ್ರಿ ಎಲ್ಲ ನಿದ್ರೆ ಬರೋದಿಲ್ಲ. ಯಾವಾಗ ಲೋಕಾಯುಕ್ತ ಬರ್ತಾರೋ, ಲೋಕಾಯುಕ್ತ ಅಧಿಕಾರಿಗಳು ಬರ್ತಾರೋ, ಮನೆ ಮೇಲೆ ದಾಳಿ ನಡೆಯುತ್ತೋ ಅನ್ನುವಂಥ ಭಯ ಶುರುವಾಗಿದೆ ಈಗ ಎಲ್ಲರಿಗೂ.